ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಇವತ್ತು ಸಣ್ಣದೊಂದು ಸಿಂಪಲ್ಲು ಒಂದೇ ಎರಡೇ ನಿಮಿಷದ ರೆಸಿಪಿ ತೋರಿಸ್ತಿದ್ದೀನಿ. ಪುಳಿಯೋಗರೆ ಪುಡಿನ ನಾವು ಮಾಡಿಟ್ಕೊಂಡಿರುವಂಥ ಪುಳಿಯೋಗರೆ ಪುಡಿನ ಹೇಗೆ ಅಥವಾ ತಂದಿಟ್ಕೊಂಡಿರುವಂಥದ್ದು ಅಥವಾ ಮಾಡಿಟ್ಕೊಂಡಿರುವಂಥದ್ದು, ಇದು ನಾನು ಮಾಡಿರೋದು. ಇನ್ನೊಂದ್ಸಲಿ ಪುಳಿಯೋಗರೆ ಪುಡಿ ಮಾಡೋ ರೆಸಿಪಿ ತೋರಿಸ್ತೀನಿ. ಹೇಗೆ ಅನ್ನದೊಂದಿಗೆ ಕಲಸಿ ದಿಢೀರು ಪುಳಿಯೋಗರೆ ಮಾಡೋದು ಅದನ್ನು ನಾನು ತೋರಿಸ್ತೀನಿ. ಈ ಥರ ಒಲೆ ಮೇಲೆ ಒಂದು ಬಾಣಲಿಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಇಟ್ಕೊಂಡು ನೋಡಿ, ಎಣ್ಣೆ ಕಾಯ್ತಿದ್ದಂಗೆ ಈ ಪುಳಿಯೋಗರೆಗೆ ಎಲ್ಲದೂ ಹಾಕಿರೋದ್ರಿಂದ ಮತ್ತೇನು ಸೇರಿಸೋದು ಬೇಡ. ಹೀಗೆ ಪುಳಿಯೋಗರೆ ಪುಡಿನ ಚೆನ್ನಾಗೆ ಸಣ್ಣ ಉರಿಲೆ ಸ್ವಲ್ಪ ಇದು ಎಣ್ಣೆ ಕಾದಿರುವಂಥ ಎಣ್ಣೆಲೆ ಹೀಗೆ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ಹೆಚ್ಚೇನು ಉಪ್ಪು ಹಾಕಿರಲ್ಲ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಅನ್ನ ಕಲಸೋಂಥದ್ದು. ನೋಡಿ, ಸ್ವಲ್ಪ ಉಪ್ಪಿನ ಪುಡಿ ನಮಗೆ ಎಷ್ಟು ಅನ್ನಕ್ಕೆ ಕಲಿಸ್ಬೇಕೋ ಅಷ್ಟು ಮಾಡಿಕೊಂಡು ಈಗ ಆಫ್ ಮಾಡ್ಕೊಂಬಿಡ್ಬೇಕು ಸ್ಟವ್. ಸಣ್ಣ ಉರಿಲೆ ಮಾಡಿ ಇದರೊಂದಿಗೆ ಅನ್ನ ಕಲಸೋದು. ಈಗ ಉದ್ರುದ್ರಾಗಿರುವಂಥ ಅನ್ನವನ್ನು ಅದರೊಂದಿಗೆ ಕಲಸೋದು. ನೋಡಿ, ಈಗ ಪುಳಿಯೋಗರೆ ರೆಡಿ ಆಯಿತು. ಇದು ಯಾಕೆ ತೋರಿಸ್ದೆ ಅಂದರೆ, ಕೆಲವರು ಪುಳಿಯೋಗರೆ ಪುಡಿ ಮಾಡಿ ಡೈರೆಕ್ಟ್ ಅನ್ನದ ಜೊತೆ ಹಾಕಿ ಕಲಸೋದ ಅಂತ ಕೇಳ್ತಾರೆ. ಅದಕ್ಕೆ ಡೈರೆಕ್ಟ್ ಅನ್ನದ ಜೊತೆ ಹಾಕಿ ಕಲಸೋದಲ್ಲ, ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಆ ಪುಡಿನ ಅದಕ್ಕೆ ಹಾಕ್ಕೊಂಡು ಆಮೇಲೆ ಅನ್ನದ ಜೊತೆ ಕಲಸೋಂಥದ್ದು ಅಂತ. ಈ ಒಂದು ರುಚಿಕರವಾದ ಪುಳಿಯೋಗರೆ ರೆಡಿ ಆಯಿತು. ನನ್ನ ಮುಂದಿನ ರೆಸಿಪಿ ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ವೀಕ್ಷಿಸೋದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.